ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ.
ಹೌದು.
ಸರಿ, ಜೋರ ಚಪ್ಪಾಳೆ. ಈಗ ಸುರೇಶ್ ಇಂಚಿಗೆರೆ ಅವರ ಕಂಡು ಸಿರಿಯಲ್ಲಿ.
ಆ, ಈಗ ಸುರೇಶ್ ಇಂಚಿಗೇರಿ ಅವರ ಧ್ವನಿಯಲ್ಲಿ ಒಂದು ಗೀತೆ. ಅದಾದ್ಮೇಲೆ ನಮ್ಮ ಜೂನಿಯರ್ ರವಿಚಂದ್ರ ಅವರು ಕೂಡ ಆಗಮಿಸಿದ್ದಾರೆ. ಒಂದು ಅದ್ಭುತವಾಗಿರ್ತಕ್ಕಂಥ ಅಭಿನಯವನ್ನ ಕೆಲವೇ ಕ್ಷಣದೊಳಗ ಈ ವೇದಿಕೆಗೆ ತೆಗೆಕೊಂಡ್ಬರ್ತಾರೆ. ಹುಣಸಾಳ ಪಿ ಬಿ ಗ್ರಾಮದಲ್ಲಿ ಬಹಳ ಅದ್ದೂರಿ ಆಗಿರ್ತಕ್ಕಂಥ ಸಡಗರ ಸಂಭ್ರಮದಿಂದ ಕೂಡಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮ. ಹಾ, ನಮ್ಮ ಜೂನಿಯರ್ ರವಿಚಂದ್ರ ಸರ್ ಅವರೀಗ ವೇದಿಕೆಗೆ ಆಗಮಿಸಿದ್ರೆ ಬರ್ಲಿ ತಮ್ಮ ಪ್ರೀತಿಯ ಚಪ್ಪಾಳೆಗಳು.
ಬೇಡುವೆನು ವರವನ್ನ ಕೊಡು ಮಾವ ಮಗಳನ್ನ, ಕಡೆತನಕ ಇರುತ್ತೀವಿ ಕೂಡಿ, ಕೊಡದಿದ್ರ ಹೋಗ್ತೇವಿ. ತಯಾರದಿರಿ ಬಿಡು ನೀವು. ತಂದೆ ನಕರೆ ಅಧಿಕಾರ, ತಾಯಿ ನಕರೆ ಮಮಕಾರ, ಹೀರೋ ನಕರೆ ಜೈಕಾರ, ಹೀರೋಯಿನ್ ನಕರೆ ಪುರಸ್ಕಾರ, ಹೆಂಡತಿ ನಕರೆ ಚಮತ್ಕಾರ, ಗಂಡ ನಕರೆ ತಿರಸ್ಕಾರ. ಇಂಥ ಸಂದರ್ಭದಲ್ಲಿ ನಕ್ಕು ನಗಿಸುವವರಿಗೆ, ನಗದೇ ನಗಿಸುವವರಿಗೆ, ಏನು ನಾ ನಗಸೀನೋ ನೀವು ನಗಲಾರದವರಿಗೆ ನಿಮ್ಮ ಪ್ರೀತಿಯ ಹಾಸ್ಯ ಕಲಾವಿದ ಗೋಪಾಲ್ ಇಂಚಗೇರಿ ಮಾಡುವ ನಮಸ್ಕಾರ, ನಮಸ್ಕಾರ, ನಮಸ್ಕಾರ ಹೇಳ್ತಾ, ನಾವೆಲ್ಲ ಇಷ್ಟೊಂದು ಖುಷಿ ಸಂಭ್ರಮ ಸಂತೋಷವನ್ನು ಆಚರಿಸಬೇಕಾದ್ರೆ ನಮ್ಮನ್ನೆಲ್ಲ ಸಂತೋಷ ಸಂಭ್ರಮ ಸಡಗರದಲ್ಲಿ ಬಿಟ್ಟು ಇವತ್ತು ನಮ್ಮ ದೇಶದ ಗಡಿಯನ್ನ ಕಾಯ್ತಿರುವಂತಹ ವೀರ ಯೋಧರಿಗೆ ದಯವಿಟ್ಟು ಜೋರಾದ ಚಪ್ಪಾಳೆ ತಟ್ಟೋಣ ಬಂಧುಗಳೇ. ನಮ್ಮ ದೇಶದ ಮೊದಲನೇ ಕಣ್ಣು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಇನ್ನೊಂದು ಮಾತು, ಒಬ್ಬರು ಪೊಲೀಸ್ನವರಾದ್ರೆ ನಾಲ್ಕು ಜನ ಕೈದಿಗಳು ಹಿಡಿಬಹುದು, ಒಬ್ಬರು ಲಾಯರ್ ಆದ್ರೆ ನಾಲ್ಕು ಜನರಿಗೆ ನ್ಯಾಯ ಕೊಡಿಸಬಹುದು, ಒಬ್ಬರು ಡಾಕ್ಟರ್ ಆದ್ರೆ ನಾಲ್ಕು ಜನರ ವಾಸಿ ಮಾಡಬಹುದು, ಒಬ್ರು ಇಂಜಿನಿಯರ್ ಆದ್ರೆ ಅಬ್ಬಬ್ಬ ನಾಲ್ಕು ಬಿಲ್ಡಿಂಗ್ ಅನ್ನ ಕಟ್ಟಬಹುದು. ಆದರೆ ಒಬ್ಬ ರೈತ ಆದರೆ ಇಷ್ಟು ಜನರಿಗೆಲ್ಲ ಅನ್ನ ಹಾಕಬಹುದು ಅನ್ನೋ ಮಾತು ಯಾವತ್ತು ಸತ್ಯ. ರೈತರನ್ನ ಪ್ರೀತಿಸೋಣ, ಗೌರವಿಸೋಣ, ಪ್ರೋತ್ಸಾಹಿಸೋಣ ಅಂತ ಹೇಳ್ತಾ ಈಗೊಂದು ರೈತ ಗೀತೆಗೆ ಧ್ವನಿ ಆಗ್ಲಿಕ್ಕೆ ತಂಡದ ಖ್ಯಾತ ಗಾಯಕರು ಮಲ್ಲು ತಟ್ಟಿ ಮುದ್ದೇಬಿಹಾಳವರ ಧ್ವನಿಯಲ್ಲಿ ಕೇಳಿ ಆನಂದಿಸಿ.
ಎರಡು ಸಾವಿರ ಕೊಟ್ಟಾರ ನಮಗೇನ ಇಟ್ಟಾರ, ಒಂದು ಕ್ವಾರ್ಟರ್ಗ ನೂರ ರೂಪಾಯಿ ಹೆಚ್ಚ ಇರ್ಸ್ಯಾರ. ಏ ನಮ್ಮ ಜಾನಪದ ಹುಡುಗರು ಏನು ಮರ ಸುಮ್ ಕುಂತಿರಲ್ಲ,
ಹತ್ತರ ಬಡ್ಡಿ ಹೊಲಿ ಯಾರು ಬೇಡ ಅಂದಾರ.
ಹಾಡ್ರ ಜನಪದ ಹಾಡುನ್ರ.
ಕುಡಿದ್ರ ಮನಿ ಹಾಳಾಕೈತಿ, ಕುಡಿಲಿಲ್ಲ ಅಂದ್ರೆ ದೇಶ ಹಾಳಾಕೈತಿ.
ಹಾ ಹಾ, ಅದಕ್ಕ ನಮಗ ನಮ್ಮ ಮನಿಕಿದ್ರ ನಮ್ಮ ದೇಶನ ಇಂಪಾರ್ಟೆಂಟ್.
ಅದಕ್ಕೆ ಇವತ್ತು ನಾವು ಕುಡಿಯವ್ರೆ, ಕುಡಿಯಾಕ ಬೇಡ ಅಂದಿಲ್ಲ, ಸ್ವಲ್ಪ ನೀರು ಹಾಕಿ ಕುಡೀರಿ.
ಹಾ Okay okay tracks.
ಈಗ ರೈತ ಗೀತೆ ಕೇಳಿ ಆನಂದಿಸಿ.
ಮಣ್ಣಿನ ಮಗನಿಗೆ ಅನ್ಯಾಯವಾದರ ಇದು ಎಂತ ಧರ್ಮ? ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ. ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ. ಮಣ್ಣಿನ ಮಗನಿಗೆ ಅನ್ಯಾಯವಾದರ ಇದು ಎಂತ ಧರ್ಮ? ಮಣ್ಣಿನ ಮಗನಿಗೆ ಅನ್ಯಾಯವಾದರ ಇದು ಎಂತ ಧರ್ಮ?
ಹಲೋ.
ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ. ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ.
ರೈತ ದೇಶದ ಬೆನ್ನೆಲುಬು, ರೈತರನ್ನ ಪ್ರೀತಿಸಿ, ಗೌರವಿಸಿ, ಪ್ರೋತ್ಸಾಹಿಸಿ.
ಕೋಳಿ ಕೂಗುವಾಗ ಭೂಮಿ ಸೇರತನ ಯೋಗಿಯ ನೋಡಲ್ಲಿ, ಕೈ ಕೆಸರಾದರ ಬಾಯಿ ಮೊಸರಂತನ ನಿತ್ಯದ ದುಡಿಮೆಯಲ್ಲಿ. ಧರ್ಮದಿಂದ ದುಡಿದವರಿಗೆ ದುಡಿದಷ್ಟು ಕೂಲಿ, ನಾಳೆ ಎಂದವನ ಬಾಳು ಆಳು ಬದುಕಿನ ಹಾದಿಯಲಿ. ನಾಡಿನ ರೈತ ಕಷ್ಟಪಟ್ಟಾಗ ಪಟ್ಟಣಕ ಊಟ, ನಾಡಿನ ರೈತ ಕಷ್ಟಪಟ್ಟಾಗ ಪಟ್ಟಣಕ ಊಟ. ನಿಟ್ಟ ಒಟ್ಟಿತ ಕುಂತರ ಪಟ್ಟಣ ತುಂಬ ದೊಂಬರಾಟ. ನಿಟ್ಟ ಒಟ್ಟಿತ ಕುಂತರ ಪಟ್ಟಣ ತುಂಬ ದೊಂಬರಾಟ.
ಮಣ್ಣಿನ ಮಗನಿಗೆ ಅನ್ಯಾಯವಾದರ ಇದು ಎಂತ ಧರ್ಮ? ಮಣ್ಣಿನ ಮಗನಿಗೆ ಅನ್ಯಾಯವಾದರ ಇದು ಎಂತ ಧರ್ಮ? ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ. ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ. ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ ಅಂಗವಾಗಿ ಇದು ಉತ್ತರ ಕರ್ನಾಟಕದ ಹೆಸರಾಂತ ವಾದ್ಯಗೋಷ್ಠಿ ಕಲಾ ಸಿಂಚನ ಮೆಲೋಡೀಸ್ ಅರ್ಪಿಸುವ ಹಾಸ್ಯ ಕುಸೈ ಜಾನಪದ ಕುಸೈ.
ಹಸಿರು ಕಂಡರ ರೈತನ ಕಣ್ಣಿಗೆ ಹಿಡಿಸೈತಂತ ಪ್ರೇಮ, ಹೊಲದ ಮ್ಯಾರ್ಯಾಗ ನಿಂತ ನೋಡಿ ಕುಲು ಕುಲು ನಗತಾನ. ಮಣ್ಣಿನ ಗೂಡ ಮಣ್ಣಾಗಿ ದುಡಿದು ಅನ್ನ ನೀಡಿದನ. ರೈತನ ಕಣ್ಣಾಗ ಮಣ್ಣ ಚೆಲ್ಲಿದರ ನಾಳೆ ಉಣ್ಣುದೇನ. ಕಣ್ಣಾಗ ಕಣ್ಣಿಟ್ಟು ಕಾಪಾಡಿರಣ್ಣ ಅನ್ನದಾತನ್ನ, ಕಣ್ಣಾಗ ಕಣ್ಣಿಟ್ಟು ಕಾಪಾಡಿರಣ್ಣ ಅನ್ನದಾತನ್ನ.
ಕಣ್ಣಾಗ ಕಣ್ಣಿಟ್ಟು ಕಾಪಾಡಿರನ್ನ ಅನ್ನದ ಕನ್ನ.
ಅರಮನಿ ಅರಮನಿ ಅಧಿಕಾರಿಗಳು ಮರಿಯ ಬ್ಯಾಡ್ರಿ ಇವನ, ಅರಮನಿ ಅರಮನಿ ಅಧಿಕಾರಿಗಳು ಮರಿಯ ಬ್ಯಾಡ್ರಿ ಇವನ.
ಮಣ್ಣಿನ ಮಗನಿಗೆ ಅನ್ಯಾಯವಾದರ ಇದು ಎಂತ ಧರ್ಮ? ಮಣ್ಣಿನ ಮಗನಿಗೆ ಅನ್ಯಾಯವಾದರ ಇದು ಎಂತ ಧರ್ಮ? ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ. ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ.
ಬೆವರ ಸುರಿಸಿ ರೈತ ದುಡಿದರ ವ್ಯಾಪಾರ ತೇಜಿ, ಮಳಿ ಬೆಳಿಯಾನಿ ಯಾದರ ನೂರು ರೂಪಾಯಿ ಒಂದ ಕೆಜಿ. ಮುತ್ತೈದೆರಡ ರೈತ ರಾಶಿ ಮಾಡತಾನ ಪೂಜಿ, ಆ ಅನ್ನದ ಮ್ಯಾಗ ಪಟ್ಟಣದಾಗ ಇಲ್ಲ ನೋಡ್ರಿ ಕಾಳಜಿ. ಒಕ್ಕಿಲಿಗೆವನ ಕಣ್ಣಾಗ ಎಂದು ಚುಚ್ಚಬಾರ್ದ್ರಿ ಸೂಜಿ, ಒಕ್ಕಿಲಿಗೆವನ ಕಣ್ಣಾಗ
ಒತ್ತಿಲೆಯವನ ಕಣ್ಣಾಗ ಎಂದು ಚುಚ್ಚಬಾರ್ದ್ರಿ ಸೂಜಿ.
ಸೂಜಿ. ಹಿಂಗಾದರ ನಾಳಿನ ಬಾಳೆ ಐತ್ರಿ ಬಾಳ ವಜ್ಜಿ, ಹಿಂಗಾದರ ನಾಳಿನ ಬಾಳೆ ಐತ್ರಿ ಬಾಳ ವಜ್ಜಿ.
ಮಣ್ಣಿನ ಮಗನಿಗೆ ಅನ್ಯಾಯವಾದರ ಇದು ಎಂತ ಧರ್ಮ?
ಮಣ್ಣಿನ ಮಗನಿಗೆ ಅನ್ಯಾಯವಾದರ ಇದು ಎಂತ ಧರ್ಮ? ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ.
ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ.
ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ. ಓಕೆ, thank you, ಧನ್ಯವಾದ.
ಬರೀ ಜೋರಾದ ಚಪ್ಪಾಳೆ. ದೇವರ ನಾಮಸ್ಮರಣೆ ಜೊತೆಗೆ ರೈತರ ಗೀತೆಯನ್ನು ಹಾಡಿರುವ ನಮ್ಮ ಮಲ್ಲು ಮುದ್ದೇಬಿಹಾಳ ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತಾ, ಓಕೆ, ಈಗ ವೇದಿಕೆ ಬರಮಾಡಿಕೊಳ್ಳೋಣ ನಮ್ಮ ತಂಡದ ಹೆಮ್ಮೆಯ ಕಲಾವಿದರು, ಉತ್ತರ ಕರ್ನಾಟಕದ ಹೆಸರಾಂತ ಗಾಯಕರು, ಈ ಕಲೆಯ ಸೇವೆಯಲ್ಲಿ ಸುಮಾರು ಮೂವತ್ತು ವರ್ಷಕ್ಕೂ ಹೆಚ್ಚು ಸೇವೆಯನ್ನು ಸಲ್ಲಿಸಿರುವಂತಹ ಹಾರಿ ಹೊಂಟೈತೆಲ್ಲೋ.